ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬಂದಂಥ ನಮ್ಮ ಸಮುದಾಯದ ನಾಯಕರುಗಳು ಇವತ್ತುವರೆಗೂ ಕೂಡ ಅವರು ಯಾವತ್ತೂ ಒಂದು ದಿನ ಕೂಡ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಬಹಿರಂಗವಾಗಿ ಅವರು ಘೋಷಣೆ ಮಾಡಲಿಲ್ಲ. ಅವರಷ್ಟಿಗೆ ಅವರೇ ಮಾಡ್ಕೋಬೇಕಾಯ್ತು, ಮಾಡಲಿಲ್ಲ. ಅವ್ರ ಪಕ್ಷನೂ ಮಾಡಲಿಲ್ಲ. ಅದಕ್ಕೋಸ್ಕರ ಈಗ ನಮ್ಮ ರಾಜಕಾರಣಿಗಳಾದಂಥ ಅವ್ರಿಗೆ ಅನುಭವ ಜಾಸ್ತಿ ಇದೆ, ಅವ್ರಿಗೆ ವಯಸ್ಸು ಕೂಡ ಆಗಿದೆ. ನೆಕ್ಸ್ಟು ಅವರಿಗೆ ಬಿ ಫಾರಮನ್ನು ಅವ್ರವ್ರ ಪಕ್ಷದಲ್ಲಿ ಕೊಡಬಾರ್ದು. ಮತ್ತು ಈಗ ಯುವಕರಿಗೆ ಹೊಸ ರಕ್ತ, ಹೊಸ ಯುವಕರಿಗೆ ಏನು ಎಮ್ ಎಲ್ ಎ ಬಿ ಫಾರಮನ್ನು ಕೊಡಬೇಕು, ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕಂತೇಳಿ ನಾವು ಇವತ್ತು ಕೇಳಬೇಕಾಗಿದೆ.
N
ಈಗ ವಯಸ್ಸಾದವ್ರು ಯಾರು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಕೆ ಎಚ್ ಮುನಿಯಪ್ಪ ಸಾಹೇಬರು, ಮತ್ತು ತಿಮ್ಮಾಪುರವರು, ಎಚ್ ಆಂಜನೇಯವರು, ಎ ನಾರಾಯಣ ಸ್ವಾಮಿ, ಗೋವಿಂದ ಕಾರಜೋಳ, ರಮೇಶ್ ಜಿಗಜಿಣಗಿ, ಇಂಥವರೆಲ್ಲ ಸುಮಾರು ಜನ, ಎಸ್ ಸಿ ಮಹಾದೇವಪ್ಪ ಇಂಥವರು ಮತ್ತು ಪರಮೇಶ್ವರ್ ಅವರು, ಸುಮಾರು ಜನ ಇವರಿಗೆಲ್ಲ ವಯಸ್ಸಾಗ್ಬಿಟ್ಟಿದೆ.
N N
ಇವರು ಬಾಯಿ ಬಿಟ್ಟು ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತೇಳಿ ಕೇಳೋಕ್ಕೆ ಆಗಲ್ಲ.
N
ಅವ್ರಿಗೆ ಶಕ್ತಿನೂ ಇಲ್ಲ, ಈಗ ದಮ್ಮೂ ಇಲ್ಲ ಬಿಡಿ, ಆಗೋಯ್ತು ಅವ್ರ ಕತೆಗಳೆಲ್ಲ. ಈಗ ಈಗ ವಯಸ್ಸಾಗ್ಬಿಟ್ಟಿದೆ, ಏನೇ ಮಾತಾಡೋಕ್ಕಾಗಲ್ಲ.
N
ಅದಕ್ಕೋಸ್ಕರ ಯುವ ಪೀಳಿಗೆಗೆ ಆ ಸ್ಥಾನಗಳನ್ನು ಬಿಟ್ಕೊಡ್ಬೇಕು, ಅವರು ಹಿಂದೆ ಇದ್ದು ಆ ಯುವಕರನ್ನ ನಡೆಸಬೇಕು, ಅವ್ರಿಗೆ ಗೈಡ್ ಮಾಡಬೇಕು ಅಂತೇಳಿ. ಇಲ್ದ ಹೋದ್ರೆ ದಲಿತ ಮುಖ್ಯಮಂತ್ರಿ ಅನ್ನೋದು ಬರೀ ಘೋಷಣೆಗೆ ಮಾತ್ರ ಸೀಮಿತ ಆಗುತ್ತೆ.
N
ಇವ್ರನ್ನ ತಟಸ್ಥರ ಆಗ್ಬಿಟ್ರೆ, ಇವರೆಲ್ಲರೂ ತಟಸ್ಥರಾಗ್ಬಿಟ್ರೆ ಆ ಯುವಕರಿಗೆ ಪ್ರೇರಣೆ ಬರುತ್ತೆ, ಇವರ ಮಾರ್ಗದರ್ಶನದಲ್ಲಿ ಅವ್ರು ನಡೀತಾರೆ, ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಘೋಷಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
N
ಯಾಕೆಂತ ಹೇಳಿದ್ರೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಎಂಬತ್ತು ವರ್ಷ ಆಗ್ಬಿಟ್ಟಿದೆ, ಕೆ ಎಚ್ ಮುನಿಯಪ್ಪ ಸಾಹೇಬ್ರಿಗೂ ಎಂಬತ್ತು ಎಂಬತ್ತು ವರ್ಷ ಹತ್ತತ್ರ ಇದ್ದಾರೆ, ಎಚ್ ಆಂಜನೇಯ ಅವರಾಗ್ಬೋದು, ನಾರಾಯಣ ಸ್ವಾಮಿ ಆಗಿರ್ಬೋದು, ಎಲ್ಲರೂ ಕೂಡ ವಯಸ್ಸಾದವರೇ.
N
ಈಗ ಅವರು ಅವರ ಹೈಕಮಾಂಡ್ ಮುಂದೆ ಧೈರ್ಯವಾಗಿ ನಿಂತ್ಕೊಂಡು ಮಾತಾಡೋಕ್ಕೂ ಆಗಲ್ಲ, ಅಷ್ಟು ಒಂದು ವೀಕ್ ಆಗ್ಬಿಟ್ಟಿದ್ದಾರೆ ರಾಜಕೀಯದಲ್ಲಿ.
N N
ಅದಕ್ಕೋಸ್ಕರ ಅವರು ಸವಾಸನೆ ನಮಗೆ ಬೇಡ, ನಮ್ಗೇನಿದ್ರು ಈಗ ಯುವಕರು ಬೇಕು, ನಮಗೆ ದಲಿತ ಮುಖ್ಯಮಂತ್ರಿ ಬೇಕೇ ಬೇಕಂತೇಳಿ ಪಟ್ಟಿ ಹಿಡಿದು ನಾವು ಮುಂದಿನ ಬಿ ಫಾರಂ ತಗೊಳ್ಳೋವಾಗ ಅವ್ರವ್ರ ಪಕ್ಷದಲ್ಲಿ ಅವರೇ ತಗೊಂಡು ಗೆದ್ದು ಸಿ ಎಂ ಆಗ್ತೀನಿ ಅಂತ ಹೇಳ್ಬೇಕು.
N
ಇಲ್ಲಾಂದ್ರೆ ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ನಮ್ಮದೇ ಸ್ವಂತ ಪಕ್ಷ ಇದೆಯಲ್ಲ ಆ ಪಕ್ಷಕ್ಕೆ ಬಂದು ಕಾಂಶಿರಾಮ್ ಸಾವಿರ ಅವರ ಐಡಿಯಾಲಜಿಯಿಂದ ಮುಖ್ಯಮಂತ್ರಿನೂ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು.
N
ಅದು ಡಿಸ್ಕಸ್ ಮಾಡಬೇಕು. ನೀವು ಏನೋ ಮಾತಾಡ್ದೋದ್ರೆ ನಿಮ್ಗೆ ಯಾರೂ ಸ್ಥಾನಮಾನ ಕೊಡಲ್ಲ.
N
ದಯವಿಟ್ಟು ಮಾತಾಡಿದ್ರೆ ಮಾತ್ರನೇ ಸ್ಥಾನಮಾನ ಅದು ಕೊಡೋದು ಅಂತ ಹೇಳ್ತಾ ಮುಂದಿನ ಜನ್ರೇಷನ್ನ ನಮ್ಮ ಹಳಬರು ಯಾರಿದ್ದಾರೋ ಅವ್ರಿಗೆಲ್ಲ ಅವ್ರಿಗೆಲ್ಲರೂ ಧನ್ಯವಾದ ತಿಳಿಸ್ತೀನಿ.
N
ಇಷ್ಟು ವರ್ಷ ನೀವು ರಾಜಕೀಯ ಮಾಡಿದ್ದೀರಾ, ಮುಂದಿನ ಪೀಳಿಗೆಗೆ ಅವಕಾಶ ಕೊಡ್ಬೇಕಂತೇಳಿ ಎಲ್ಲ ಮಹನೀಯರಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
N
ಜೈ ಭೀಮ್, ಜೈ ಕಾಶಿರಾಮ್.